ಬಾಯ್. ಎರಡು ಮಾಡ್ತೀನಿ.
ಹೌದು.
ಇದೆಷ್ಟು ಹೇಳಿದ್ರಿ? Hi hello friends, welcome back to my channel middle class lifestyle. ಇವತ್ತು ಶುಕ್ರವಾರ ಸಂಜೆ 5 ಗಂಟೆ ಆಗಿದೆ. ಇವಾಗಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಜಸ್ಟ್ ಈಗಷ್ಟೇ ನನ್ನ ಹಸ್ಬೆಂಡು ಮನೆಗೆ ಬಂದರು ಆಫೀಸಿಂದ. ಹಾಗೆ ನನ್ನ ಮಗನೂ ಒಂದು ಅರ್ಧ ಗಂಟೆ ಆಯಿತು ಸ್ಕೂಲಿಂದ ಬಂದು. ಬೇಸಿಗೆ ಶುರುವಾಗಿದೆಯಲ್ವಾ, ಟೀ ಕಾಫಿ ಅಂತೂ ಕುಡಿಯೋದಕ್ಕಾಗಲ್ಲ. ಹಾಗಾಗಿ ಮನೇಲಿ ಫ್ರೆಶ್ ಆಗಿರುವಂಥ ಫ್ರೂಟ್ಸ್ಗಳು, ಅದರಲ್ಲೂ ಈ ಬೇಸಿಗೆಯಲ್ಲಿ ಸೀಸನಲ್ಲಿ ಸಿಗುವಂಥ ಕಲ್ಲಂಗಡಿ, ಕರ್ಬೂಜ ಹಣ್ಣುಗಳನ್ನ ತಂದಿಟ್ಕೊಂಡು ಅವಾಗವಾಗ ಜ್ಯೂಸ್ಗಳನ್ನ ಮಾಡಿಕೊಂಡು ಕುಡಿದ್ರೆ ಕಾಫಿ ಟೀ ಕುಡಿಯುವಂಥ ಅಗತ್ಯ ಇರೋದಿಲ್ಲ. ಅಥವಾ ಮಜ್ಜಿಗೆ ಕೂಡ ಕುಡಿಬೋದು, ನಮ್ಮ ಬಾಡಿನ ಹೈಡ್ರೇಟ್ ಆಗಿ ಇಡುತ್ತೆ. ನಾನು ಇವತ್ತು ಬೆಲ್ಲ ಹಾಕಿ ಕರ್ಬೂಜ ಜ್ಯೂಸ್ ಮಾಡಿದ್ದೆ. ಇಬ್ರಿಗೂ ಕೊಟ್ಟು ನಾನು ಕೂಡ ಕುಡಿದು ಅನಂತರ ರೆಡಿಯಾಗಿ ಹೊರಗಡೆ ಹೊರಟಿದ್ದೀವಿ. ನನ್ನ ಮಗಂಗೆ ಇವತ್ತು ಸಂಗೀತ ಕ್ಲಾಸ್ ಇದೆ. ಅವನ್ನ ಸಂಗೀತ ಕ್ಲಾಸಿಗೆ ಬಿಟ್ಟು ನಾವು ಹೋಗಬೇಕು. ನಮ್ಮನೆಯಿಂದ ಸ್ವಲ್ಪ ದೂರದಲ್ಲೇ ಸಂಗೀತ ಕ್ಲಾಸ್ ಇರೋದು. ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಹೇಳ್ಕೊಡ್ತಾರೆ. ವಾರಕ್ಕೆ 2 ಕ್ಲಾಸ್ಗಳಿರುತ್ತೆ. ಮನೇಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ರ ಬದಲು ಏನಾದರೂ ಒಂದು ಕಲೀತಾ ಇರಲಿ ಅಂತ ಸಂಗೀತ ಕ್ಲಾಸಿಗೆ ಸೇರಿಸಿದ್ದೀವಿ. ಸುಮಾರೊಂದು 2 ತಿಂಗಳಿಂದ ಹೋಗ್ತಾ ಇದ್ದಾನೆ. ನಾನು ಚಿಕ್ಕ ವಯಸ್ಸಲ್ಲಿರುವಾಗ ನಮ್ಮ ಟೀಚರ್ ಒಬ್ಬರು ನಮ್ಮೂರಿಂದ ತುಮಕೂರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಸಂಗೀತ ಕ್ಲಾಸಿಗೆ ಸೇರಿಸಿದ್ರು ನಮ್ಮನ್ನ. ಅವ್ರ ಮನೇಲೇ ಇರಿಸ್ಕೊಂಡು ಸಂಗೀತ ಕಲಿಸ್ತಾ ಇದ್ರು. ಸ್ವಲ್ಪನೇ ಕಲಿಯೋದಕ್ಕಾಗಿದ್ದು, ಕಾರಣಾಂತರಗಳಿಂದ ಕಂಪ್ಲೀಟಾಗಿ ನಾನು ಜೂನಿಯರ್ ಮಾಡೋದಕ್ಕಾಗಲಿಲ್ಲ. ಅಲಂಕಾರವರೆಗೂ ಮಾತ್ರನೇ ಕಲಿಯೋದಕ್ಕಾಯಿತು. ಹಾಗಾಗಿ ನಾವು ಪೇರೆಂಟ್ಸ್ ಇದ್ದೀವಲ್ವ, ನಾವು ಕಲಿಯೋದಕ್ಕಾಗದಿದ್ದನ್ನು ಅಟ್ಲೀಸ್ಟ್ ನಮ್ಮ ಮಕ್ಕಳಾದರೂ ಕಲೀಲಿ ಅಂತ ಆಸೆ ಪಡ್ತೀವಿ. ಅದೇ ರೀತಿ ನಾನು ಕೂಡ ಆಸೆಪಟ್ಟು ಹತ್ತಿರದಲ್ಲೇ ಕ್ಲಾಸ್ ಇದ್ದಿದ್ದಕ್ಕೋಸ್ಕರ ಸೇರಿಸಿದ್ದೀನಿ. ನೋಡೋಣ ಅವನ ಇಂಟ್ರೆಸ್ಟ್ ಹೇಗಿದೆ ಅಂತ. ಅವನ್ನ ಸಿಂಗಿಂಗ್ ಕ್ಲಾಸ್ ಹತ್ರ ಡ್ರಾಪ್ ಮಾಡಿದ್ವಿ. ಅವನಿಗೆ 1ರಿಂದ 1.5 ಗಂಟೆ ಅಷ್ಟು ಕ್ಲಾಸ್ ಇರುತ್ತೆ. ಕ್ಲಾಸ್ ಮುಗಿಯೋ ಅಷ್ಟರಲ್ಲಿ ನಮ್ಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಪ್ಲ್ಯಾಂಟ್ ನರ್ಸರಿಗೆ ಬಂದಿದ್ದೀವಿ. ನಾವು ಪ್ರತಿ ಸಲ ಗಿಡ ತಗೊಳ್ಳುವಾಗೂ ಕೂಡ ಇದೇ ನರ್ಸರಿಗೆ ಬರ್ತೀವಿ, ಬೇರೆ ಯಾವುದೇ ನರ್ಸರಿಗೆ ಹೋಗಲ್ಲ. ಯಾಕಂದರೆ ಬೇರೆ ನರ್ಸರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬಾ ಕಡಿಮೆ ಗಿಡಗಳ ಪ್ರೈಸ್ ಏನಿದೆ ಅದು. ಆಮೇಲೆ ಟೆರೆಸ್ ಮೇಲೆ ಬೆಳೆಸಿರೋವಂಥ ಎಲ್ಲ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಆಲ್ಮೋಸ್ಟ್ ಇಲ್ಲಿಂದನೇ ತೊಗೊಂಡೋಗಿರೋದು. ಎಲ್ಲ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಇವತ್ತು ಮೇಯ್ನಾಗಿ ನಾನು ನರ್ಸರಿಗೆ ಬಂದಿರೋದು ಯಾಕೆ ಅಂದರೆ ತುಳಸಿ ಗಿಡನ ತೊಗೊಂಡೋಗೋದಕ್ಕೆ. 2 ತುಳಸಿ ಗಿಡಗಳು ಬೇಕಾಗಿತ್ತು, ಒಂದು ಕೃಷ್ಣ ತುಳಸಿ, ಒಂದೊಂದು ಲಕ್ಷ್ಮೀ ತುಳಸಿ.
ಮನೆ ಮುಂಭಾಗದಲ್ಲಿ ತುಳಸಿ ಇರಲಿಲ್ಲ ಅಂತಂದರೆ ಬಿಕೋ ಅಂತ ಇರುತ್ತೆ. ನಮ್ಮ ಮನೇಲಿ ಆಲ್ರೆಡಿ ಒಂದು ತಿಂಗಳಿಂದ ಯಾಕೋ ತುಳಸಿ ಗಿಡ ಚೆನ್ನಾಗಿ ಬರ್ತಾನೆ ಇರಲಿಲ್ಲ. ಬೇರೆ ಗಿಡ ತೊಗೊಂಡು ಬಂದು ಹಾಕಿದ್ರು ಕೂಡ ಅದು ಯಾಕೋ ಸರಿಗೆ ಬರಲಿಲ್ಲ. ಹಾಗಾಗಿ ನರ್ಸರಿಯಿಂದನೇ ತಂದುಬಿಡೋಣ, ಈ ನರ್ಸರಿಲಿ ಹೇಗಿದ್ರೂ ಕಡಿಮೆಗೇ ತುಳಸಿ ಗಿಡ ಸಿಗುತ್ತೆ ಅಂತಂದ್ಬಿಟ್ಟು ಬಂದೆ. ನಾನು ಬೇರೆ ಕಡೆ ಅಂದರೆ ನಾವು ರಾಯರ ಮಠಕ್ಕೆ ಹೋಗ್ತೀವಲ್ವ, ಅಲ್ಲೂ ಕೂಡ ಕೇಳಿದ್ದೆ. ಅಲ್ಲಿ 60 ರುಪೀಸ್ ಹೇಳಿದರು ಒಂದು ಗಿಡಕ್ಕೆ. ಆದರೆ ಇಲ್ಲಿ ಬರೀ 30 ರುಪೀಸ್ಗೆ ನಮಗೆ ತುಳಸಿ ಗಿಡ ಸಿಕ್ತು. ಅದರಲ್ಲೂ ಬಂಪರ್ ಲಾಟ್ರಿ ಏನಂತಂದರೆ, ನಾನು ಹೀಗೆ ಗಿಡಗಳನ್ನ ಹುಡುಕ್ತಾ ಇದ್ದೆ. ಅದರಲ್ಲಿ ಒಂದು ದಾಸವಾಳ ಗಿಡದಲ್ಲೇ ಕೃಷ್ಣ ತುಳಸಿ ದೊಡ್ಡದಾಗಿ ಬೆಳೆದಿತ್ತು. ಆ್ಯಕ್ಚುಲಿ ಈ ಅಂಗಡೀಲಿ ದಾಸವಾಳ ಗಿಡಗಳು ಅಥವಾ ರೋಸ್ ಗಿಡಗಳೆಲ್ಲದೂ ಕೂಡ 60 ರುಪೀಸ್ಗೆ ಸಿಗುತ್ತೆ. ನಾನು ಆ ಗಿಡ ತೊಗೊಂಡಾಗ ಅವರು ಇಲ್ಲ, ಅದು ಸಪ್ರೇಟ್ ಮಾಡಬೇಕು, ಬೇರೆ ಕವರ್ಗೆ ಹಾಕಬೇಕು ತುಳಸಿ ಗಿಡ ಅಂತ ಹೇಳಿದ್ರು. ನಮಗೆ ತುಂಬ ಪರಿಚಯ ಆಗಿದ್ದರಿಂದ ನಮಗೆ 60 ರುಪೀಸ್ಗೆ ಈ ಎರಡು ಗಿಡಗಳನ್ನ ಕೊಟ್ಟರು. ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ತುಳಸಿ ಗಿಡ ತುಂಬ ಸೊಂಪಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಜೊತೆಗೆ ಒಂದು ದಾಸವಾಳ ಗಿಡನೂ ಕೂಡ, ಒಂದು ತುಳಸಿ ಒಂದು ದಾಸವಾಳ ಎರಡೂ ಗಿಡ ಸೇರಿ ನಮಗೆ ಬರೀ 60 ರೂಪಾಯಿಗೆ ಸಿಕ್ತು. ಅದಾದಮೇಲೆ ಇನ್ನೊಂದು ತುಳಸಿ ಗಿಡನ ತೊಗೊತಾ ಇದ್ದೀನಿ ನಾನು, ಲಕ್ಷ್ಮೀ ತುಳಸಿ. ಅಂದರೆ ನಾರ್ಮಲಾಗಿ ಗ್ರೀನ್ ಕಲರ್ ಇರುತ್ತಲ್ಲ, ಅದನ್ನು ಲಕ್ಷ್ಮೀ ತುಳಸಿ ಅಥವಾ ಶ್ರೀ ತುಳಸಿ ಅಂತ ಕರಿತೀವಿ. ಕಪ್ಪು ಬಣ್ಣದಲ್ಲಿ ಇರುತ್ತಲ್ಲ, ಸ್ವಲ್ಪ ನೀಲಿ ಬಣ್ಣದಲ್ಲಿರುತ್ತೆ, ಅದನ್ನು ಕೃಷ್ಣ ತುಳಸಿ ಅಂತ ಕರಿತೀವಿ. ನಮ್ಮನೇಲಿ ಅದು ಯಾಕೋ ತುಳಸಿ ಪಾಟೆ ಸರಿ ಇಲ್ವೋ ಅಥವಾ ಏನೋ ಗೊತ್ತಾಗ್ತಾ ಇಲ್ಲ. ಕರೆಕ್ಟಾಗಿ ತುಳಸಿ ಗಿಡ ಹಾಕಿದ್ರು ಕೂಡ ಒಂದು 3-4 ತಿಂಗಳು ಚೆನ್ನಾಗಿರುತ್ತೆ, ಮತ್ತು ಅದು ಯಾಕೋ ಡಲ್ಲಾಗಿಬಿಡುತ್ತೆ. ಹಾಗಾಗಿ ಪಾಟ್ನ ಚೇಂಜ್ ಮಾಡೋಣ ಅಂತ ಇಲ್ಲಿ ಪಾಟ್ ನೋಡೋದಕ್ಕೆ ಬಂದ್ವಿ. ನಮ್ಮನೆಯವರು ನೀನು ಪಾಟ್ ಸೆಲೆಕ್ಷನ್ನೇ ಕರೆಕ್ಟಾಗಿಲ್ಲ, ಅದು ಬೃಂದಾವನದ ಥರ ಇರೋದ್ರಿಂದ ಕರೆಕ್ಟಾಗಿ ಅದು ಗಿಡ ಬೆಳೆಯೋದಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ನಾರ್ಮಲ್ ಪಾಟ್ ತಗೋ, ಸುಮ್ಮನೆ ಪ್ಲಾಸ್ಟಿಕ್ದು ಅದೆಲ್ಲ ತೊಗೊಳೋದಕ್ಕೆ ಹೋಗ್ಬೇಡ, ಚೆನ್ನಾಗಿ ಬರಲ್ಲ ಅಂತಂದರು. ಆಲ್ರೆಡಿ ನನ್ನ ಹತ್ರ ಒಂದು ಸೆರಾಮಿಕ್ ಪಾಟ್ ಇದೆ, ಅದನ್ನು ಚಿಕ್ಕಬಳ್ಳಾಪುರದಲ್ಲಿ ಯಾವುದೋ ಒಂದು ಸೇಲಲ್ಲಿ ತೊಗೊಂಡಿದ್ದು. ಈ ಸಲ ಯಾವುದು ಡಿಸೈನ್ ಇರೋದು ಬೇಡ, ಅದರಲ್ಲೂ ಬೃಂದಾವನದ ಥರ ಇರೋದಂತೂ ಬೇಡವೇ ಬೇಡ, ಆಲ್ರೆಡಿ ಒಂದು ಇದೆಯಲ್ಲ ಸಾಕು. ಇನ್ನೊಂದು ಚೆನ್ನಾಗಿ ಅಗಲವಾಗಿರುವಂಥ ಗಿಡ ಚೆನ್ನಾಗಿ ಬರುವಂಥ ಪಾಟ್ ತಗೋ ಅಂತ ಹೇಳಿದ್ರು. ನಾವಲ್ಲಿ ನರ್ಸರಿಯವ್ರನ್ನ ಕೇಳಿದ್ವಿ, ಯಾವ ಪಾಟ್ ಚೆನ್ನಾಗಿರುತ್ತೆ, ಚೆನ್ನಾಗಿ ಗಿಡ ಬರುತ್ತೆ ಅಂತ. ಅವರು ನಾರ್ಮಲಾಗಿ ಸಿಮೆಂಟ್ ಪಾಟು ಅಗಲವಾಗಿರುತ್ತಲ್ಲ, ಅದರಲ್ಲೇ ಚೆನ್ನಾಗಿ ಬರುತ್ತೆ, ಅದನ್ನೇ ತಗೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಒಂದು ಸಿಮೆಂಟ್ ಪಾಟನ್ನು ಕೂಡ ತೊಗೊಂಡ್ವಿ. ನಾವಲ್ಲಿ ತೊಗೊಳ್ತಾ ಇರುವಾಗೇ ಇನ್ನೊಬ್ಬರು ಬಂದು ತುಳಸಿ ಬೃಂದಾವನವನ್ನು ತಗೊಂಡು ಆ ತುಳಸಿ ಗಿಡವನ್ನು ಕೂಡ ಇಲ್ಲೇ ನೆಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಕ್ಯೂಟಾಗಿದೆ ಇದು ಬೃಂದಾವನ. ಬಟ್ ಏನಂದರೆ ಅದೇ ಚೆನ್ನಾಗಿ ಬರಲ್ಲ ಅಂತ ಅಷ್ಟೇ. ಮೇಲ್ಗಡೆ ಡಿಸೈನೇ ಜಾಸ್ತಿ ಇದೆ, ಮಣ್ಣು ಜಾಸ್ತಿ ಇಡಿಸೋದಿಲ್ಲ ಈ ಗಿಡಕ್ಕೆ. ಮತ್ತು ನಾವು ಕರೆಕ್ಟಾಗಿ ಗೊಬ್ಬರ ಹಾಕೋದಕ್ಕಾಗಲ್ಲ, ಮಣ್ಣು ಕೆದ್ಕೋಕ್ಕಾಗಲ್ಲ. ಹೀಗಾಗಿ ಸ್ಟಾರ್ಟಿಂಗಲ್ಲಿ ಒಂದೆರಡು ತಿಂಗಳು ತುಂಬ ಚೆನ್ನಾಗಿ ಬರುತ್ತೆ ಗಿಡ, ಆಮೇಲೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನು ಇದೆಲ್ಲ ಟ್ರೈ ಮಾಡಿ ನೋಡಿದ್ದೀನಿ ಆಲ್ರೆಡಿ. ಈ ನರ್ಸರಿ ಹೆಸರು ಜೈ ಮಾರುತಿ ಪ್ಲ್ಯಾಂಟ್ ನರ್ಸರಿ ಅಂತ, ವಡ್ರಳ್ಳಿಲಿರೋದು. ಇವರು ಆ್ಯಕ್ಚುಲಿ ಇನ್ನೊಬ್ರು ಇರ್ತಾರೆ, ಅವರು ಊರಿಗೆ ಹೋಗಿದ್ರಂತೆ, ಹಾಗಾಗಿ ಇವರಿದ್ದರು. ಇಲ್ಲಿ ಎಲ್ಲ ಪಾಟ್ಸ್ ಸಿಗುತ್ತೆ, ಎಲ್ಲ ಥರದ ಪ್ಲ್ಯಾಂಟ್ಸ್ ಸಿಗುತ್ತೆ, ಮಣ್ಣು ಗೊಬ್ಬರ ಎಲ್ಲದೂ ಕೂಡ ಸಿಗುತ್ತೆ.
ನಮಗೆ ಯಾವ ಗಿಡ ಬೇಕೋ ಅದನ್ನೆಲ್ಲ ಸೆಲೆಕ್ಟ್ ಮಾಡಿ ಒಂದು ಕಡೆ ಇಟ್ಟಿದ್ದೀವಿ. ಹಾಗೆ ಪಾಟ್ಗೆ ಒಂದು ಅರ್ಧದಷ್ಟು ಮಣ್ಣು ಹಾಗೆ ಗೊಬ್ಬರನೂ ಕೂಡ ತೊಗೊಂಡ್ವಿ. ಯಾಕಂದರೆ ತುಳಸಿ ಗಿಡ ಹೊಸ ಮಣ್ಣು ಹಾಕಿದಾಗ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ಬೇರೆ ನಮ್ಮ ಮನೇಲಿರುವಂಥದ್ದು ಮಣ್ಣು ಕೂಡ ಮಿಕ್ಸ್ ಮಾಡ್ತೀನಿ. ಈ ನರ್ಸರಿ ಅವ್ರದ್ದು ನಂಬರ್ ಬೇಕಿದ್ದರೆ ನಾನು ಕೊಡ್ತೀನಿ, ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟ್ ಮಾಡಿ. ನೀವು ವಡ್ರಳ್ಳಿ ಅಥವಾ ಮಾದನಾಯಕನಹಳ್ಳಿ, ಗಂಗೊಂಡನಹಳ್ಳಿ, ಕಡಬಗೆರೆ ಕಡೆ ಎಲ್ಲ ಇದ್ದರೆ ಹತ್ತಿರದಲ್ಲೇ ಬಂದು ತೊಗೊಂಡು ಹೋಗ್ಬೋದು. ಇವಾಗ ಮನೆಗೆ ಬಂದಿದ್ದೀನಿ, ಏನೇನು ತೊಗೊಂಡು ಬಂದೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಶ್ರೀ ತುಳಸಿ ಅಥವಾ ಲಕ್ಷ್ಮೀ ತುಳಸಿ ತೊಗೊಂಡು ಬಂದೆ, ಇದು 30 ರುಪೀಸ್. ಅದಾದಮೇಲೆ ನಮ್ಮ ಮನೇಲಿ ನಂದಿ ಬಟ್ಲು ಗಿಡ ಇರಲಿಲ್ಲ, ಅಂದರೆ ತುಂಬ ದಪ್ಪದ ಬೇಕಾಗಿರಲಿಲ್ಲ ನನಗೆ. ಇದು ಮೀಡಿಯಮ್ ಆಗಿ ಹಾರ ಎಲ್ಲ ಕಟ್ತಾರಲ್ವ, ಆ ಥರದ ಮೊಗ್ಗು ಇದು. ತುಂಬ ದಪ್ಪಗೂ ಬರಲ್ಲ, ತುಂಬ ಸಣ್ಣಗೂ ಬರೋದಿಲ್ಲ. ಈ ನಂದಿ ಬಟ್ಲು ಗಿಡನ ತೊಗೊಂಡು ಬಂದಿದ್ದೀನಿ. ಇದು 60 ರೂಪಾಯಿ. ಎಲ್ಲಾದರೂ ನೆಲದಲ್ಲಿ ಹಾಕೋದ ಅಥವಾ ಪಾಟಲ್ಲಿ ಹಾಕೋದ ನೋಡಬೇಕು. ಅಗಲವಾಗಿರುವಂಥ ಬಕೆಟೋ ಅಥವಾ ಏನಾದರೂ ಸಿಕ್ಕಿದ್ರೆ ಅದರಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಕೆಳಗಡೆನೇ ಹಾಕ್ಸ್ಬಿಡ್ತೀನಿ. ಇನ್ನು ಒಂದು ದಾಸವಾಳ ಗಿಡದ ಜೊತೆ ಇರುವಂಥ ಕಪ್ಪು ತುಳಸಿ ಅಂದರೆ ಕೃಷ್ಣ ತುಳಸಿ ತೊಗೊಂಡು ಬಂದೆ. ಇದು ಎರಡಕ್ಕೂ ಸೇರಿ 60 ರೂಪಾಯಿ ಆಯಿತು. ಸಪ್ರೇಟ್ ಸಪ್ರೇಟಾಗಿ ಇದ್ದಿದ್ದರೆ ಅದಕ್ಕೆ 60 ರೂಪಾಯಿ, ಇದಕ್ಕೆ 30 ರೂಪಾಯಿ, 90 ರೂಪಾಯಿ ಕೊಡಬೇಕಾಗಿತ್ತು. ಎರಡು ಒಟ್ಟಿಗೆ ಬಂದಿರೋದ್ರಿಂದ 60 ರೂಪಾಯಿ ಕೊಟ್ಟರು. ನನಗೆ ಪರಿಚಯ ಇರೋದ್ರಿಂದ ಕೊಟ್ಟಿದ್ದಾರೆ, ಎಲ್ರಿಗೂ ಕೊಡೋದಿಲ್ಲ ಆ್ಯಕ್ಚುಲಿ. ಅದಾದಮೇಲೆ ಪಾಟ್ ತೊಗೊಂಡ್ವಿ. ಪಾಟು 110 ರೂಪಾಯಿ ಏನೋ ಹೇಳಿದ್ರು. ಅದಾದಮೇಲೆ ಸ್ವಲ್ಪ ಮಣ್ಣು ಕೂಡ ಹಾಕ್ಸ್ಕೊಂಡು ಗೊಬ್ಬರನೂ ಹಾಕ್ಸ್ಕೊಂಬಂದಿದ್ದೀವಿ. ಕುರಿ ಗೊಬ್ಬರ ತುಂಬ ಚೆನ್ನಾಗಿದೆ ಗೊಬ್ಬರ. ಇನ್ನು ಇವತ್ತು ಶುಕ್ರವಾರ, ಇವತ್ತೇ ನೆಟ್ಬಿಡ್ತೀನಿ ತುಳಸಿ ಗಿಡನ. ನೆಟ್ಟು ಪೂಜೆ ಮಾಡಿಬಿಡೋಣ ಇವತ್ತೇ, ಒಳ್ಳೆ ದಿನ ಅಲ್ವಾ. ಹಾಗಾಗಿ ತುಂಬ ಜನ ತುಳಸಿ ಗಿಡ ನಮ್ಮ ಮನೇಲಿ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳ್ತಾರೆ. ತುಳಸಿ ಗಿಡಕ್ಕೆ ಮೊದಲಾಗಿ ಬಿಸಿಲು ಬೇಕು. ಬಿಸಿಲು ಚೆನ್ನಾಗಿ ಬರುವಂಥ ಕಡೆ ತುಳಸಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ತುಳಸಿ ಗಿಡದಲ್ಲಿ ತೆನೆ ಬರದೇ ಇರೋ ಹಾಗೆ ನೋಡ್ಕೊಬೇಕು. ತೆನೆ ಬಂದಾಗೆಲ್ಲ ಅದನ್ನು ತೆಗೀತಾ ಇರಬೇಕು. ತೆನೆ ಬರೆಯೋದಕ್ಕೇನಾದರೂ ನೀವು ಬಿಟ್ಬಿಟ್ರೆ ತುಳಸಿ ಗಿಡ ಹಳೇದಾಗ್ತಾ ಹೋಗುತ್ತೆ, ಕಡ್ಡಿ ಕಡ್ಡಿ ಥರ ಆಗೋಗುತ್ತೆ ತೆನೆಗಳನ್ನ ತೆಗೆಯದೇ ಇದ್ದರೆ. ನೋಡೋದಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ತುಳಸಿ ಗಿಡನ ನೆಡುವಾಗ 3 ಭಾಗದಷ್ಟು ಮಣ್ಣನ್ನು ತಗೊಂಡ್ರೆ ಒಂದು ಭಾಗದಷ್ಟು ಗೊಬ್ಬರನ ತಗೊಳ್ಳಿ. ಒಂದು ಸ್ವಲ್ಪ ಮರಳು ಬೇಕಿದ್ರೆ ಮಿಕ್ಸ್ ಮಾಡ್ಕೊಳ್ಳಿ. ಅವಾಗವಾಗ ಮೇಲಿನ ಭಾಗದ ಮಣ್ಣನ್ನು ಕೆದಕಿ ತೆಗಿತಾ ಇರಿ. ಒಂದು ತಿಂಗ್ಳಿಗೆ ಒಂದ್ಸಲ ಒಂದೊಂದು ಹಿಡಿಯಷ್ಟು ಗೊಬ್ಬರ ಹಾಕಿದ್ರೂ ಸಾಕು. ಅಥವಾ ಅಕ್ಕಿ ತೊಳೆದಿದ್ದ ನೀರಾಗಲಿ, ಒಂದು ಕಾಲು ಗ್ಲಾಸಷ್ಟು ಮಜ್ಜಿಗೆ ಆಗಲಿ ಹಾಕಿದ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಬೇಳೆ ತೊಳೆದಿದ್ದ ನೀರು ಅಥವಾ ಮಜ್ಜಿಗೆನ ಹಾಕಿದಾಗ ನೀವು ಹಾಗೆ ಮೇಲ್ ಬಿಟ್ಟಾಗ ಮೇಲಿನ ಮಣ್ಣೆಲ್ಲನೂ ಗಡ್ಸಾಗಿ ಹೋಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕಂದ್ರೆ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿ ಅನಂತರ ಅಕ್ಕಿ ತೊಳೆದಿದ್ದ ನೀರು, ಬೇಳೆ ತೊಳೆದಿದ್ದ ನೀರು ಅಥವಾ ಕಾಳುಗಳು ನೆನೆಸಿರೋ ಅಂತಹ ನೀರಾಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಒಂದು ಸ್ವಲ್ಪ ಹಾಲನ್ನು ಕೂಡ ಹಾಕ್ತಾರೆ ಕೆಲವರು, ಹಾಕ್ಬೋದು. ಹಾಲು ಮಜ್ಜಿಗೆ ಎಲ್ಲ ಹಾಕೋದ್ರಿಂದ ಇರುವೆಗಳೆಲ್ಲ ಬರ್ತಾ ಇರುತ್ತೆ. ಹಾಗೆ ಕೆಲವೊಂದು ಸಲ ದಪ್ಪ ದಪ್ಪ ಕಪ್ಪು ಇರುವೆಗಳೆಲ್ಲ ಬರುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ ತುಳಸಿ ಗಿಡದ ಬುಡಕ್ಕೆ ಸ್ವಲ್ಪ ಅರ್ಶಿಣದ ಪುಡಿನ ಹಾಕೋದ್ರಿಂದ ಕೂಡ ಇರುವೆಗಳನ್ನ ಅವಾಯ್ಡ್ ಮಾಡ್ಬೋದು. ತುಳಸಿ ಗಿಡ ನೆಡ್ತಾ ಹಾಗೆ ಸಂಜೆ ಆಗಿದ್ದರಿಂದ ಟೀ ಕುಡಿತಾ ಇದ್ದೀವಿ. ಈಗ ಎರಡು ಪಾಟ್ಗಳಿಗೂ ತುಳಸಿ ಗಿಡನ ನೆಟ್ಟಿದ್ದಾಯಿತು. ತುಳಸಿ ನೆಟ್ಟಾದಮೇಲೆ ನೀರು ಹಾಕಬೇಕು. ಕೆಳಗಡೆ ಪಾಟಲ್ಲಿ ಹೋಲ್ ಇರುತ್ತಲ್ಲ, ಅದರಲ್ಲಿ ನೀರು ಹೊರಗಡೆ ಬರೋವರೆಗೂ ನೀರು ಹಾಕಬೇಕು ಚೆನ್ನಾಗಿ. ಒಂದೆರಡು ದಿನ ಸ್ವಲ್ಪ ಶೇಡಲ್ಲಿಡಿ, ಅಂದರೆ ಸ್ವಲ್ಪ ನೆರಳಲ್ಲಿಡಿ, ಅದು ಅಡ್ಜಸ್ಟ್ ಆಗೋವರೆಗೂ. ಅದಾದಮೇಲೆ ಬಿಸಿಲಿಗಿಡ್ಬೋದು. ಸಡನ್ನಾಗಿ ನಾವು ಬಿಸಿಲಿಗೆ ಇಟ್ಬಿಟ್ಟಾಗ ಏನಾಗುತ್ತೆ ಅಂದರೆ, ನರ್ಸರಿಲಿ ಅವರು ಗ್ರೀನ್ ನೆಟ್ ಕೆಳಗಡೆ ಇಟ್ಟಿರ್ತಾರೆ. ನಾವು ಸಡನ್ನಾಗಿ ಬಿಸಿಲಿಗಿಟ್ಟಾಗ ಗಿಡಕ್ಕೆ ಶಾಕ್ ಆಗಿ ಅದು ಬಾಡ್ಕೊಂಡಂಗೆ ಆಗುತ್ತೆ. ಕೆಲವೊಂದು ಸಲ ಗಿಡ ಸತ್ತು ಹೋಗ್ಬೋದು. ಹಾಗಾಗಿ ಸ್ವಲ್ಪ ನೆರಳಲ್ಲಿಟ್ಟು ಒಂದೆರಡು ದಿನ ಆದಮೇಲೆ ಬಿಸಿಲಿಗಿಡಿ. ಇವಾಗ ನೋಡಿ, ತುಳಸಿ ಗಿಡ ನೆಟ್ಟು ಎಲ್ಲ ಅರ್ಶಿಣ ಕುಂಕುಮ ಇಟ್ಟು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಶುಕ್ರವಾರದ ದಿನ ತುಳಸಿ ಗಿಡದ ಹತ್ರ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಅದೇನೋ ತುಳಸಿ ಗಿಡ ಮನೆ ಮುಂದೆ ಇದ್ರೇ ಲಕ್ಷಣ. ನನಗಂತೂ ಒಂದು ತಿಂಗಳಿಂದ ತುಳಸಿ ಗಿಡ ಇಲ್ದಿದ್ದಕ್ಕೆ ಏನೋ ಒಂಥರ ಬೇಕು ಅನ್ನಿಸ್ತಾ ಇತ್ತು ಮನೆ ಮುಂದೆ. ಇವಾಗ ನೋಡಿ ಎಷ್ಟು ಲಕ್ಷಣವಾಗಿದೆ. ಜೊತೆಗೆ ಮನೆ ಮುಂದೆ ನಾನು ಸ್ಟ್ಯಾಂಡ್ನೆಲ್ಲ ಇಟ್ಟು ಸ್ವಲ್ಪ ಡೆಕೋರೇಟ್ ಮಾಡಿದ್ದೀನಿ. ಹೊಸದಾಗಿ ಸ್ಟ್ಯಾಂಡ್ ಮಾಡಿಸಿ ಅದ್ರ ಮೇಲೆ ಗಿಡಗಳನ್ನೆಲ್ಲ ಅರೇಂಜ್ ಮಾಡಿದ್ದೀನಿ. ಸ್ಟ್ಯಾಂಡಿಗೆ ಎಷ್ಟಾಯಿತು, ಯಾವ ರೀತಿ ಅರೇಂಜ್ ಮಾಡಿದ್ದೀನಿ, ಏನೇನು ಗಿಡಗಳನ್ನ ಇಟ್ಟಿದ್ದೀನಿ ಅನ್ನೋದೆಲ್ಲ ತಿಳ್ಕೊಬೇಕು ಅಂದರೆ ನೆಕ್ಸ್ಟ್ ವ್ಲಾಗ್ಗೋಸ್ಕರ ನೀವು ಕಾಯಬೇಕು. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.